ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಸಂಜೀವಿನಿ ಸ್ವಸಹಾಯದಿಂದ, ಆಮೇಲೆ ಪಂಚಾಯಿತಿಯವರು, ಆಮೇಲೆ ಸಂಜೀವಿನಿ ಸ್ವಸಹಾಯ ಸಂಘದವರು ಮತ್ತು ಪಂಚಾಯಿತಿ ಮತ್ತು ಇದು ಇವರು ಪಂಚಾಯಿತಿ ಸಿಬ್ಬಂದಿ. ಹಾಗೆಯೇ ನಿಮ್ಮ ಊರಲ್ಲೂ ಕೂಡ ಈ ಥರ ಕಸ ಎಲ್ಲ ಇರ್ಬೋದು. ರೋಡ್ ಸೈಡೆಲ್ಲ ಹೆಕ್ಕಿ ಕ್ಲೀನ್ ಮಾಡಿ ಸ್ವಚ್ಛ ಭಾರತವನ್ನಾಗಿ ಮಾಡೋಣ. ಹೆಚ್ಚು ಮಾತಾಡುವ ಹಾಗಿಲ್ಲ, ನಾವು ಕಸವನ್ನು ಹೆಕ್ಕಬೇಕಲ್ಲ, ಹಾಗಾಗಿ. ಇಲ್ಲಿ ಇವರೊಬ್ಬರು ಇದ್ದಾರೆ, ಇದು ನನ್ನ ತಂಗಿ.
ನಾನು ತುಂಬಾ ಹೆಕ್ಕಿ ಹೆಕ್ಕಿ ಸಾಕಾಯ್ತು.
ಇವರಿದ್ದಾರೆ, ಇವರು ಮೇಡಮ್ ನಮ್ಮವರು. ತೋಜವನ ಬುಚ್ಚಿ. ಒಂತೆ ಒಂತೆ. ನೋಡಿ, ನನಗೆ ಇಷ್ಟು ಕಸ ಸಿಕ್ಕಿತು ನೋಡಿ. ಕೊಡಿ, thank you.
ನಾವು ಪಾಡ್ರೆ ನಾನು ಎಡಿಟ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ. ನಮ್ಮ ಇದು ಸ್ವಚ್ಛತಾ ಕಾರ್ಯಕ್ರಮ ಮುಗಿಯಿತು. ಈಗ ಮನೆಗೆ ಹೋಗ್ತಾ ಇದ್ದೇವೆ ನಾವು. ಎದುರಿಂದ ಎರಡು ಹೋಗ್ತಾ ಇದೆ. <laughs> ಅದು ಪ್ರಾಣಿ ಅಂತ ಕೇಳ್ತಾ ಇದ್ದಾರೆ. ನೋಡಿ, ವ್ಯೂಸ್ ಚೆನ್ನಾಗಿದೆ ಅಲ್ವಾ? ಸೂಪರ್ ಇದೆ ಅಲ್ವಾ? ನಮ್ಮ ಊರು ಹೇಗಿದೆ ನೋಡಿ.
ಕಜಾಯಿನಲ್ಲಿ ದಿಂಗಿದೆ ಬನ್ನಿ.
<laughs> ಇಲ್ಲಿಂದ ಇನ್ನೊಂದು ಸಲ ಹೆಕ್ಕಿಕೊಂಡು ಹೋಗುವುದು. ಚಂದನ ಚಂದನದಿಂದ.
ಬರೆದು ಮಾಡ್ಬೇಕು.
ಮಾತಾಡ್ರೆ ಮಾತ್ರ ಮಾತಾಡೆ ಸ್ವಲ್ಪ, ನೆಗಾಡ್ದು ಬೇಡ.
ಗಾಡಿ.
ಓಕೆ, ಈ ಒಂದು ಸಣ್ಣ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು. ಹಾಂ.
ಹಾಂ.
ಮುಗೀತು.